ಉದ್ಘಾಟನೆ ಆಗದ ಹೈಟೆಕ್ ಬಸ್ ನಿಲ್ದಾಣವನ್ನು ಗುತ್ತಿಗೆ ನೀಡಿದ ಸಾರಿಗೆ ಸಂಸ್ಥೆ. ಭಾಷೆ ಬರದ ಬಿಹಾರಿಗಳು ಸಾರ್ವಜನಿಕರಿಂದ ಬೇಕಾಬಿಟ್ಟಿ ಲೂಟಿ. ಬೆಳಗಾವಿ ಜಿಲ್ಲೆ ಖಾನಾಪುರ ಪಟ್ಟಣದಲ್ಲಿ ಮಾಜಿ ಶಾಸಕಿ ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ಅವಧಿಯಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಹೈಟೆಕ್ ಬಸ್ ನಿಲ್ದಾಣ ಮಂಜೂರು ಮಾಡಿಸಿ ಕೆಲವೇ ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಂಡಿದೆ. ಆದರೆ ಈಗಿನ ಶಾಸಕರು ಇಲ್ಲಿಯವರೆಗೆ ಅದಕ್ಕೆ ಉದ್ಘಾಟನೆ ಭಾಗ್ಯ ದೊರಕಿಸಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಯಥಾಸ್ಥಿತಿ ಅದನ್ನು ಬಳಕೆ ಮಾಡಲು ಶುರು ಮಾಡಿ ಮಳಿಗೆಗಳಲ್ಲಿರುವ ಅಂಗಡಿ ಮುಗ್ಗಟ್ಟುಗಳನ್ನು, ಪಾರ್ಕಿಂಗ್, ಶೌಚಾಲಯಗಳನ್ನು ಗುತ್ತಿಗೆ ನೀಡಲಾಗಿದೆ. ಈ ಗುತ್ತಿಗೆಯನ್ನು ಸ್ಥಳೀಯರಿಗೆ ನೀಡದೆ ಪಾರ್ಕಿಂಗ್ ಮತ್ತು ಶೌಚಾಲಯಗಳಲ್ಲಿ ಬಿಹಾರ್ ಮೂಲದವರಿಗೆ ನೀಡಿದ್ದರಿಂದ ಅಂಧಾ ದರ್ಬಾರ್ ನಡೆಸಿ ಸಾರ್ವಜನಿಕರಿಂದ ಸುಲಿಗೆ ಮಾಡುತ್ತಿದ್ದಾರೆ. ಇದನ್ನರಿತ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಸಂಸ್ಥಾಪಕ ಮಾಜಿ ಸೈನಿಕ ಗೋವಿಂದ್ ಪಾಟೀಲ್ ಭೀಮ್ ಆರ್ಮಿ ಹಾಗೂ ಅಧ್ಯಕ್ಷ ಸಂದೀಪ್ ಚಲವಾದಿ ಮತ್ತು ನೇಗಿಲ ಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರು ಇಂದು ಮಾಧ್ಯಮಗಳೊಂದಿಗೆ ದಾಳಿ ಮಾಡಿ ಅಧಿಕಾರಿಗಳ ಹಾಗೂ ಗುತ್ತಿಗೆದಾರರನ್ನು ತರಾಟೆಗೆ ತೆಗೆದುಕೊಂಡು ಸರ್ಕಾರದ ನಿಯಮದಂತೆ ನಡೆದುಕೊಳ್ಳಲು ಸೂಚಿಸಿದರು. ಇದಕ್ಕೆ ಸ್ಪಂದಿಸಿದ ಡಿಪೋ ಮ್ಯಾನೇಜರ್ ಸಂತೋಷ್ ಅವರು ಕ್ರಮ ಕೈಗೊಳ್ಳಲಾಗುವುದಾಗಿ ಭರವಸೆ ಕೊಟ್ಟರು. ಪ್ರತಿನಿಧಿ Nagappa Dumnahalli, eighty five news box Kannada.
ಇವತ್ತಿನ ದಿವಸ ನಾವು ಖಾನಾಪುರ ಪಟ್ಟಣದಲ್ಲಿರುವ ಒಂದು ನೂತನ ಕಟ್ಟಡವಾಗಿ ಪ್ರಾರಂಭ ಆಗಿರುವಂತ ಒಂದು K S R T C bus stop ಬಂದಿದ್ದು. ನಮ್ಮ ಜೈ ಕಿಸಾನ್ ಸಂಘಟನೆ ಒಬ್ಬರು ಅಧ್ಯಕ್ಷರಿರ್ಬೋದು, ಆಮೇಲೆ ಇದು ಭೀಮ್ ಆರ್ಮಿ ಒಂದು ಸಂಘಟನೆ ಮುಖಂಡ ಎಲ್ಲಾರು ಸೇರಿ ಬಂದಿದ್ದು. ನಾವು ಇಲ್ಲಿ ಕಾರಣ ಏನಪ್ಪಾ ಇಲ್ಲಿ ಬರಾಕಂತಂದ್ರ, ಇದು ಉದ್ಘಾಟನೆ ಸಹಿತ ಆಗಿಲ್ಲ ಬಸ್ ಸ್ಟ್ಯಾಂಡ. ಆಮೇಲೆ ಇಲ್ಲೇನ್ ಟೆಂಡರ್ ಏನ್ ಅಲಾಟ್ ಮಾಡಿದ್ರಲ್ಲ, ಯಾವ ಪೇಪರ್ ಒಳಗೂ ನಾವು ನೋಡಿಲ್ಲ. ಯಾಕಂದ್ರೆ ನಾವು ದಿನ ಒಂದ್ ಎರಡು ಪೇಪರ್ ತರಿಸ್ತೀವಿ ಮನಿಗೆ, ಆ ಪೇಪರ್ನಾಗ ಮಾತ್ರ ಬಂದಿಲ್ಲ. ಇವ್ರು ಯಾವ ಪೇಪರ್ನಾಗ ಹಾಕಿದಾರೋ ನಮಗೂ ಗೊತ್ತಿಲ್ಲ. ಅದಕ್ಕೆ ಇವತ್ತು ನಾವು ಇಲ್ಲಿ ಎಲ್ಲರೂ ನಾವು ಬಂದ್ ಕ್ಯಾರ, ನಮ್ ರೈತರು ಎಲ್ಲ ಬಂದ್ ಕ್ಯಾರ. ನಾವೇನ್ ಹೇಳಿದ್ವು ಅಂದ್ರೆ, ಇದು ಖಾನಾಪುರ ತಾಲೂಕು ಗರೀಬ್ ತಾಲೂಕು ಐತಿ. ಇಲ್ಲಿ ಹುಚ್ಚೆ ಹಾಕ್ಸೋದ್ ರೊಕ್ಕ ತಗೋತಿರು, ಅದು ಬಂದ್ ಆಗ್ಬೇಕು. ಆಮೇಲೆ ಪಾರ್ಕಿಂಗ್ ಮುಂದಿತ್ತು, ಅಲ್ಲೇ ಐದು ನಿಮಿಷ ಹಚ್ಚೋದ್ರು ಹತ್ತು ರೂಪಾಯಿ ತಗೊಂಡ್ ನಮ್ಗ್ ಕಂಡು ಬರಂತ್ಲೆ ಎಲ್ಲ ನಮ್ಮ ಕಾಲೇಜ್ ಹುಡುಗರು ಯುವಕರು ಎಲ್ಲ ಹೇಳಂತ್ಲೆ ಇವತ್ತು ಅದನ್ನು ಒಂದು ಸರಿಪಡಿಸ್ತು ಅಂತ ಹೇಳಿದಾರೆ. ಅಂದ್ರೆ ಪಾರ್ಕಿಂಗ್ ಈ ಕಡೆ ಮಾಡಿ, ಹಾ ಯಾಕಂದ್ರೆ ಪಾರ್ಕಿಂಗ್ ಈಗ ಇನ್ನೊಂದು ಈಗ ನಮ್ಮ ಭೀಮ್ ಆರ್ಮಿ ಇವ್ ಹೇಳ್ದ, ಯಾಕಂದ್ರೆ ಅದು ಬಿಲ್ ಡೂಪ್ಲಿಕೇಟ್ ಇರಬಾರ್ದ್ರಿ. ಯಾಕಂದ್ರೆ ಕಾರ್ ಗಾಡಿ ಒಂದು ಬೈಕ್ ಹಚ್ಚಿ ಹೋದ್ರೆ ಒಂದು K S R T C department ಮೇಲೆ ಒಂದು ವಿಶ್ವಾಸ ಇಟ್ಟು ಹೋಗಿರ್ತಾರ, ಅವನ ಮೇಲೆ ಇಲ್ರಿ. ನೀವು ಅದನ್ನ ಅರ್ಥ ಮಾಡ್ಕೋರಿ. ಯಾಕಂದ್ರ ಆ ಚೀಟಿ ಅವ್ನ್ ಕೊಟ್ಟಾಗ ಆ ಗಾಡಿ ಕೊಡ್ಬೇಕು. ಯಾಕಂದ್ರ ಆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಯಾರೋ ಒಯ್ತಿರ್ತಾರ, ಅವಾಗ ಹಂಗ ಬಿಡಬಾರ್ದು, ಚೀಟಿ ತೋರಿಸಿ ಬಿಡುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಈಗ ತುಡುಗು ಬಾಳ ಆಗತ್ತಾವ. ಇದನ್ನೆಲ್ಲಾ ನೀವು ಕಟ್ಟಿನ ಕ್ರಮ ನೀವು ಪಾಲನೆ ಮಾಡ್ಬೇಕು ಇಲ್ಲಿ.
ಆಮೇಲೆ ಇಲ್ಲಿ ಬ- ನಿಮ್ ನಿಮ್ K S R T C ಇಲ್ಲಿ ಏನು ವಾಚ್ಮನ್ ಇರ್ತಾರಲ್ಲ ನಿಮ್ ಡಿಪಾರ್ಟ್ಮೆಂಟ್ಲಿ, ಅವ್ರನ್ನೆಲ್ಲ ಇಲ್ಲಿ ವ್ಯವಸ್ಥಿತವಾಗಿ ಅಡ್ಡಾಡಕ ಕಣ್ಣು ಹಾಸು. ಯಾಕಂದ್ರೆ ಹೆಣ್ಮಕ್ಳು ಬಂಗಾರ ಸಾಮಾನು ಹಾಕೊಂಡ್ ಬಂದಿರ್ತಾರು. ಈಗ ತುಡುಗರ ಅವಳಿ ಹೆಚ್ಚಾಗೈತಿ. ನೀವ್ ಎಲ್ರ ಒಳಗ ಆಫೀಸ್ನ್ಯಾಗ ಕುಂತ ಇಲ್ಲಿ ಕಣ್ಣ ಮುಚ್ಚಾಲೆ ಆಟ ಆಡಿದ್ರ ಇಲ್ಲಿ ನಡೆಯಂಗಿಲ್ಲ ಸರ್, ದಯವಿಟ್ಟು.
ಹೇಳ್ರಿ. ಹಾ, ಯಾ- ಇವತ್ತಿನ ದಿನ ರೈತ ಸಂಘದವರು ಅವರೆಲ್ಲ ಮತ್ತು ಸಾರ್ವಜನಿಕರು ಇವತ್ತ ಖಾನಾಪುರ ಬಸ್ ಸ್ಟ್ಯಾಂಡ್ಗೆ ಬಂದಾಗ ಇಲ್ಲಿ ಕೆಲವೊಂದು ವಾಹನದ ಪಾರ್ಕಿಂಗ್ ಸಮಸ್ಯೆ ಸಂಬಂಧಪಟ್ಟಂಗ ಎಲ್ಲ ತಿಳಿಸಿದ್ರು. ಆ ರೀತಿ ನಮ್ಮ ಏನ್ ಟೆಂಡರ್ ತಗೊಂಡಿದಾರಲ್ಲ ಅವ್ರಿಗೆ ನಾವು ಖುದ್ದಾಗಿ ಅವ್ರಿಗೆ ಹೇಳಿ ಆ ರೀತಿ ಆ, ಪ್ರಯಾಣಿಕರಿಗೆ ಅದೇ ರೀತಿ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ಲಾರ್ದಾಗೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಅವ್ರಿಗೆ ನಾವು ತಿಳಿಸ್ತೀವಿ. ಅದನ್ನ ಆ, ಏನ ನಮ್ಮ ಸಂಸ್ಥೆಯಿಂದ ಏನು ರೂಲ್ಸ್ ಅದಲ್ಲ ಅದ ಪ್ರಕಾರನ ಅವರು ನಿಯಮಗಳನ್ನ ಅಳವಡಿಸ್ಕೊಂಡು ಆ, ವಾಹನದ ಸುರಕ್ಷತೆಯೊಂದಿಗೆ ಸಾರ್ವಜನಿಕರಿಗೆ ಕಿರುಕುಳ ಆಗ್ಲಾರ್ದ ರೀತಿಲಿ ಆ, ಹಣವನ್ನ ಪಡೆಯೋದಾಯ್ತು, ಅವ್ರಿಗೆ ಸೌಕರ್ಯ ನೀಡೋದಾಯ್ತು, ಆ ರೀತಿ ಮಾಡ್ತ ಮಾಡ್ತಾರ ಮುಂದಿನ ದಿನಗಳಲ್ಲಿ ಅಂತ ನಾ ತಿಳಿಸ್ತೇನೆ. ಓಕೆ.